ಹೇಳು. ನಾನೇ ಮತ್ತೆ ಮೊಬೈಲ್ ಏನಾದರೂ ಒಡೆದೋದ್ರೆ, ಮೊಬೈಲ್ ತುಳಿತೀಯಲ್ಲ, ಮೊಬೈಲ್ ಒಡೆದೋದ್ರೆ ನಾನೇನು ಮಾಡಲಿ? ಯಾರಿಗೂ ಫೋನ್ ಮಾಡೋಕ್ಕಾಗಲ್ವಲ್ಲ. ಹೇಳು, ಏನು ಮಾಡ್ತೀಯಾ? ಮೊಬೈಲ್ ನಾನು ಒಡೆದೋದ್ರೆ ಏನು ಮಾಡ್ತೀಯಾ?
ಹೊಸ ಕರ್ಕೊಂತೀನಿ.
ಹೊಸದು ಕೊಡ್ಸೋಕೆ ದುಡ್ಡು ಬೇಕಲ್ಲಮ್ಮ.
ಕೆಲಸದಿಂದ ಬರೋಕ್ಕೆ.
ಯಾ ಕೆಲಸ? ನನಗೆ ಕಮ್ಮಿ ಅಲ್ಲ ಸಂಬಳ. ನನ್ನ ಹತ್ರ ಎಲ್ಲೈತೆ ದುಡ್ಡು? ರೇಷನ್ನಿಗೆ ಅದಕ್ಕೆ ಇದಕ್ಕೆಲ್ಲ ಖಾಲಿ ಆಗುತ್ತಪ್ಪ ನನಗೆ ದುಡ್ಡು. ಅವಾಗ ನೀನು ಎಲ್ಲಿಂದ ಕೊಡ್ತೀಯಾ?
ನಾನೇ ಕೊಡ್ತೀನಿ.
ನೀನು ಎಲ್ಲೈತೆ ದುಡ್ಡು ನಿನ್ನ ಹತ್ರ?
ನಾನು ಜಾಸ್ತಿ ತಗೊಬರ್ತೀನಿ.
ಎಲ್ಲಿಂದ ತಗೊಂಬರ್ತೀಯ? ಹೆಂಗ್?
ಕೆಲಸದಿಂದ.
ಹೆಂಗ್ ತಗೊಬರ್ತೀಯಾ? ಹೆಂಗ್ ತಗೊಂಬರ್ತೀಯ?
ಜಾಬಲ್ಲಿ ಇರ್ಕಂದ್ರೆ.
ಜೋಬಲ್ಲಿ ಹಿಡ್ಕೊಂಡು. ದುಡ್ಡು ಯಾರು ಕೊಡ್ತಾರೆ ಬಂಗಾರಿ ನಿನಗೆ? ಏನಕ್ಕೆ ಕೊಡ್ತಾರೆ ನಿನಗೆ? ಸುಮ್ಮ ಸುಮ್ಮನೆ ಯಾಕೆ ಕೊಡ್ತಾರೆ ದುಡ್ಡು? ಸುಮ್ಮ ಸುಮ್ಮನೆ ಯಾಕೆ ಕೊಡ್ತಾರೆ ದುಡ್ಡು?
ಕೊಡ್ತಾರೆ.
ಯಾರು?
ಆ?
ಯಾರು ಕೊಡ್ತಾರೆ?
ಯಾರ?
ಹ್ಞೂ.
ನಮ್ಮ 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 ಕೆಲ್ಸದವ್ರು.
ಹ್ಞೂ, ನೀನು ಕೆಲ್ಸಕ್ಕೆ ಸೇರ್ಕೊಂತೀಯಾ? ಯಾವಾಗ?
ನನ್ನ ರಾತ್ರಿ ಬೆಳಿಗ್ಗೆ.
ರಾತ್ರಿ ಬೆಳಗ್ಗೆ ಕೆಲಸ ಮಾಡ್ತೀಯಾ? ಅವಾಗ ಕೆಲಸ ಮಾಡಿ ಮಮ್ಮಿಗೆ ಏನೇನು ಕೊಡಿಸ್ತೀಯಾ?
ಫಾನು, ರೇಷನ್ ಎಲ್ಲ ಕೊಡ್ಸಿದ್ದೀನಿ.
ರೇಷನ್ ಕೊಡಿಸ್ತೀಯಾ ಬಂಗಾರಿ? ರೇಷನ್ ಅಂದರೆ ಏನು ಬಂಗಾರಿ? ರೇಷನಲ್ಲಿ ಏನೇನು ಕೊಡಿಸ್ತೀಯಾ?
ಟೀ ಶರ್ಟ್, ಆಮೇಲೆ ಪ್ಯಾಂಟ್ ಎಲ್ಲ ಕೊಡ್ಸಿದ್ದೀನಿ.
ಸೀರೆ ಕೊಡಿಸ್ಬಲ್ಲ?
ಸೀರೆನು ಕೊಡ್ಸಿದ್ದೀನಮ್ಮ.
ಸೀರೆ ಬಳೆ ಕೊಡಿಸ್ತೀಯಾ?
ಹ್ಞೂ.
ಯಾವಾಗ ಹೋಗ್ತೀಯ ಬಂಗಾರಿ ಕೆಲ್ಸಕ್ಕೆ?
ಆ?
ಕೆಲ್ಸಕ್ಕೆ ಯಾವಾಗ ಹೋಗ್ತೀಯಾ?
ತತ್ತನ ಮೇಲೆ.
ನೀನು ದೊಡ್ಡವನಾಗೋ ತನಕ ನಾನು ಹಂಗೆ ಕಾಯ್ಬೇಕಾ?
ಹ್ಞೂ.
ಯಾವಾಗ ಆಗೋದು?
ಹ್ಞೂ.
ಆ? ಹೇಳು, ಎಲ್ಲಿ ಎದ್ದೋಳು. ನೀ ಯಾವಾಗ ಆಗೋದು? ಯಾವಾಗ ಕೊಡಿಸ್ತೀಯ ನನಗೆ? ಯಾವಾಗ ಕೊಡಿಸ್ತೀಯ ನೀನು? ಯಾವಾಗ ದೊಡ್ಡನಾಗೋದು?
ಇನ್ನೂ ವರ್ಷ ಕಳೆದ ತತ್ತನಾಗ್ತೀನಿ.
ಅಯ್ಯ, ಅಲ್ಲಿ ತನಕ ನಾವು ಊಟ ಮಾಡೋದು ಬೇಡವಾ?
ಹ್ಞೂ.
ಅಲ್ಲಿ ತನಕ ನಾವು ಊಟ ಮಾಡೋದು ಬೇಡವಾ?
ಮಾಡಬೇಕು.
ಮತ್ತು ರೇಷನು?
ರೇಷನ್ ತಗೊಂಡ್ಬರ್ತೀನಿ.
ಹೆಂಗ್ ತಗೊಂಬರ್ತೀಯ? ನಿನಗೆ ಕೆಲಸ ಓದ್ಬೇಕು, ಚೆನ್ನಾಗಿ ಓದಬೇಕು. ಆಮೇಲೆ
ನೀವು ಇಬ್ರು ಮಲ್ಕೊಂಡಿದ್ರಲ್ಲ, ಅವಾಗ ತರ್ತೀನಿ.
ನಾವಿಬ್ರು ಮಲ್ಕೊಂಡಾಗ ನೀನು ಕೆಲ್ಸಕ್ಕೆ ಹೋಗ್ಬಿಟ್ಟು ತರ್ತೀಯಾ?
ಹ್ಞೂ.
ಓ, ಏನು ಕೆಲಸ ಮಾಡ್ತೀಯ? ಎಷ್ಟು ಕೊಡ್ತಾರಪ್ಪಿ ಸಂಬಳ?
ಜಾಸ್ತಿ.
ಜಾಸ್ತಿ ಅಂದರೆ 5 ರೂಪಾಯ, 10 ರೂಪಾಯ?
10 ರೂಪಾಯಿ, 5 ರೂಪಾಯಿ.
ಅದಕ್ಕೆ ಏನೇನು ತರ್ತೀಯಾ 5 ರೂಪಾಯಿಗೆ?
ಬಳೆ, ರೇಷನ್, ಆಮೇಲೆ ಟೀ ಶರ್ಟ್, ಆಮೇಲೆ ಪ್ಯಾಂಟು, ಆಮೇಲೆ ಬಳೆ. ಹ್ಞೂ, ಹೇಳ್ತಿದ್ದ. ಹೇಳ್ತಿಲ್ಲಮ್ಮ.
ಇಲ್ಲಪ್ಪಿ, ಹೇಳು.
ಹೇಳ್ತಿದ್ದಾನೆ.
ಸರಿ ಆಯಿತು, ನೀನೇ ಹೇಳು, ನೀನೇನೇನು ಕೊಡಿಸ್ತೀಯ ಅಂತ.
ಹ್ಞೂ, ಬಳೆ ಎಲ್ಲ ಕೊಡ್ಸಿತೀನಮ್ಮ.
ಓಕೆ ಬಂಗಾರಿ.
ಸೀರೆ ಕೊಡ್ಸಿತೀನಮ್ಮ.
ನಿಜ?
ನಿಜ.
ಪ್ರಾಮಿಸ್?
ಪಪ್ಪನು ಮಲ್ಕೊಂಡಿರಲ್ಲ, ವಿಷನು ಮಲ್ಕೊಂಡಿರೋದ್ನಲ್ಲ, ಅವಾಗ ತರ್ತೀನಿ.
ನಿಜ ಪ್ರಾಮಿಸ್ ಕೊಡಿಸ್ತೀಯ ನನಗೆ?
ಹ್ಞೂ.
ನಿಜ ಪ್ರಾಮಿಸ್ ಕೊಡಿಸ್ಬೇಕು.
ಹ್ಞೂ.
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 ಸರಿ, ಚೆನ್ನಾಗಿ ಓದು.
ಹ್ಞೂ.
ಸೊನ್ನೆ ಗುಂತಾಕ್ಬೇಡ್ದ?
ಸೊನ್ನೆ ಗುಂಡು ಹಾಕ್ಬಾರ್ದು.
ಯಾಕೆ?
ABCD, ಅ I E ಆ ಥರ ಕಲಿಬೇಕು. ಆವಾಗಲೇ ಓದೋದು, ಮುಂದಕ್ಕೆ ಹೋಗೋದು. ಒಂದೊಂದೇ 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 ಮೆಟ್ಲು.